ಇತ್ತೀಚಿನ ವಿದ್ಯಮಾನಗಳನ್ನ ನಾವು ನೋಡಿದಂತಹ ಪಕ್ಷದಲ್ಲಿ, ಅದರಲ್ಲಿ ವಿಶೇಷವಾಗಿ ವಿದೇಶ, ಅದರ ಜೊತೆ ಜೊತೆಗೆ ರಾಜ್ಯ ದೇಶಗಳಲ್ಲೂ ಕೂಡ ಮನುಷ್ಯನನ್ನ ನೀವು ಗಮನಿಸಿ. ಮನುಷ್ಯ ತನ್ನ ದೇಹದ ಪಾಲನೆ ಪೋಷಣೆಗೆ ಬದಲಿಗೆ, ಟೈಟಲ್ ಹೇಳ್ಬಿಡ್ತೀನಿ, ಮನುಷ್ಯ ಯಾವ ವಿಷಯ ಭಯವನ್ನ ಕೊಡುತ್ತೆ, ಒಟ್ಟಾರೆಯಾಗಿ ಭಯಕ್ಕೆ ಸಂಬಂಧಪಟ್ಟಂತಹ ವಿಷಯ, ದೃಶ್ಯ, ಮಾತು, ಈ ವಿಚಾರಗಳತ್ತ ನೋಡಲು, ಕೇಳಲು, ತಿಳಿಯಲು ಜೀವಕ್ಕೆ ಬಲು ತವಕ ಮತ್ತು ಅದರ ಹಿಂದೆ ಓಡ್ತಾ ಇರೋದು ಯಾಕೆ? ಭಯದ ವಿಷಯಗಳ ಹಿಂದೆ ಮನುಷ್ಯ ಓಡ್ತಾ ಇರೋದಕ್ಕೆ ಕಾರಣ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ರಾಜ್ಯದಲ್ಲಾಗಿರ್ಬೋದು, ಬೇರೆ ದೇಶದಲ್ಲಾಗಿರ್ಬೋದು, ನಮ್ಮ ದೇಶದಲ್ಲಾಗಿರ್ಬೋದು, ಎಲ್ಲೇ ಆಗಿರಲಿ, ಯಾವುದು ದೇಹಕ್ಕೆ ಸಂಬಂಧಪಟ್ಟಂತೆ ಭಯವನ್ನು ಉಂಟು ಮಾಡುತ್ತೆ, ಪ್ರಕೃತಿಗೆ ಸಂಬಂಧಪಟ್ಟಂತೆ ಭಯವನ್ನು ಉಂಟು ಮಾಡುತ್ತೆ, ಅಥವಾ ಈ ಕಾಲ ಮತ್ತು ಘಟ್ಟ ಎಂಬತಕ್ಕಂಥದ್ದೇನಿದೆ ಅದು ಪರಿವರ್ತನೆಗೆ ಸಂಬಂಧಪಟ್ಟಂತೆ ಭಯವನ್ನ ಏನು ಉಂಟು ಮಾಡುತ್ತೆ, ಆ ವಿಷಯಗಳತ್ತ ಮನುಷ್ಯನ ಜೀವ ಒಂದು ರೇಸ್ ಕುದುರೆಯಂತೆ ಓಡ್ತಾ ಇದೆ. ಯಾರು ನೋಡಿ ಯಾವುದು ಭಯದ ಚಿತ್ರಗಳಿರ್ತಾವ ಅವನ್ನೇ ವೀಕ್ಷಿಸೋದು ಜಾಸ್ತಿ ಜಾಸ್ತಿ ಯಾವಾಗ ಭಯವಾದಂತ ಅಂಶಗಳು ಕೇಳ್ ಅಂತ ವಿಷಯಗಳನ್ನೇ ಕೇಳ್ತಕ್ಕಂಥದ್ದು ಜಾಸ್ತಿ. ಇದು ಎರಡು ಕಾರಣಗಳಿದೆ. ಹಾಗಾದ್ರೆ ಏನು, ಪೃಥ್ವಿ ಮೇಲೆ ಇರ್ತಕ್ಕಂಥದ್ದು ಎರಡಂಶ. ಅದು ಒಂದು ಸ್ತ್ರೀ ಪುರುಷ ಅಂತ ತಗೊಳ್ಳಿ, ಹುಟ್ಟು ಸಾವು ಅಂತ ತಗೊಳ್ಳಿ, ಒಳ್ಳೇದು ಕೆಟ್ಟದ್ದು ಅಂತ ತಗೊಳ್ಳಿ, ಸಕಾರಾತ್ಮಕತೆ ನಕಾರಾತ್ಮಕತೆ ಅಂತ ತಗೊಳ್ಳಿ, ಹಗಲು ಇರುಳು ಅಂತ ತಗೊಳ್ಳಿ, ಈ ರೀತಿಯಾಗಿ ಸಾಕಷ್ಟು ಉದಾಹರಣೆಗಳನ್ನು ಕೊಡ್ಬೋದು. ಆದ್ರೆ ಜೀವಕ್ಕೆ ಸಂಬಂಧಪಟ್ಟಂತೆ ಅದು ದೇಹದಾರಿ ದೇಹರಹಿತ ಸಂಬಂಧಪಟ್ಟಂತೆ ಸಕಾರಾತ್ಮಕತೆ ಮತ್ತು ನಕಾರಾತ್ಮಕತೆ ಎಂಬತಕ್ಕಂಥದ್ದು ಇದೆ. ಯಾವಾಗ ಸಕಾರಾತ್ಮಕತೆ ಮತ್ತು ನಕಾರಾತ್ಮಕತೆ ಎಂಬತಕ್ಕಂಥದ್ದಿದೆ, ಇದರಲ್ಲಿ ದೇಹಗಳಲ್ಲೂ ಕೂಡ ಪೈಪೋಟಿ, ಜೀವಗಳಲ್ಲೂ ಕೂಡ ಪೈಪೋಟಿ, ದೇಹರಹಿತ ದೇಹಧಾರಿತ ಇಬ್ಬರಲ್ಲೂ ಕೂಡ ಪೈಪೋಟಿ ಇದೆ. ಯಾರು? ನಾವು ಹೆಚ್ಚು, ನಮ್ಮ ಬಲ ಹೆಚ್ಚು, ನಮ್ಮ ಸಮೂಹ ಹೆಚ್ಚು. ಒಂದು ದೈವದ ವಿರುದ್ಧವಾಗಿ, ಇನ್ನೊಂದು ಸಕಾರಾತ್ಮಕ ಶಕ್ತಿ ಯಾರು ಹಾನಿಯನ್ನು ಉಂಟು ಮಾಡ್ತಾ ಇರ್ತಾರೆ ಅವರನ್ನ ಸುಧಾರಣೆ ಮಾಡುವ ನಿಮಿತ್ತ ವಿರುದ್ಧವಾಗಿ. ಎರಡು ಗುಂಪು, ಒಂದು ದೇಹಧಾರಿತ, ಮತ್ತೊಂದು ನಾನು ಹೇಳ್ದ ಹಾಗೆ ಆತ್ಮ. ಆತ್ಮ ಅಲ್ಲ, ಜೀವಾತ್ಮ. ಆತ್ಮ ಅಂದ್ರೆ ಅದು ಪ್ರಕಾಶಮಾನ ಸ್ವರೂಪಕ್ಕೆ ಹೋಗ್ಬಿಟ್ಟಿರುತ್ತೆ. ಆದ್ರೂ ಜೀವಾತ್ಮ ಇದ್ದಂತ ಪಕ್ಷದಲ್ಲಿ ಆತ್ಮದ ಅಸ್ತಿತ್ವ ಇದ್ದೇ ಇರುತ್ತೆ, ಅದರ ಆವರಣ ಇರುತ್ತೆ ಅದಕ್ಕೆ, ಇನ್ನು ಕಲುಷಿತ ಕರ್ಮಗಳಿರುವ ಕಾರಣದಿಂದ. ಹೀಗಿದ್ದಾಗ ಇಲ್ಲಿ ಏನು ಪೈಪೋಟಿಗಳು ಎಂಬತಕ್ಕಂಥದ್ದು ನಡೀತಾ ಇರುತ್ತೆ. ಯಾವ ಒಬ್ಬ ಜೀವಾತ್ಮ ಒಂದು ಬಲವಾಗಿದೆ ಮತ್ತು ಶಕ್ತಿಯುತವಾಗಿದೆ. ಅದನ್ನು ಕುಗ್ಗಿಸ್ಲಿಕ್ಕೆ ಭಯ ಎಂಬತಕ್ಕಂಥ ಆವರಣವೇ ಸಾಧ್ಯ. ಅದರಿಂದಾಗಿ ಇಲ್ಲಿ ಎಲ್ಲಿ ನಕಾರಾತ್ಮಕ ಆತ್ಮಗಳ ದಾಳಿ ಇರುತ್ತೆ, ಮನುಷ್ಯನನ್ನ ಸುಲಭವಾಗಿ ಕುಗ್ಗಿಸಲು ಬಗ್ಗಿಸಲು ಆಗೋದಿಲ್ಲ. ಒಂದು ದೈವದ ಹೆಸರಲ್ಲಿ ಅವ್ರು ಒಳ್ಳೆಯವರಾಗಿದ್ರೆ ದೈವದ ಹೆಸರಲ್ಲಿ ಅವರನ್ನು ಬಗ್ಗಿಸ್ಬೋದು. ಎರಡನೆಯದು ಭಯದ ಹೆಸರಲ್ಲಿ ಬಗ್ಗಿಸ್ಬೋದು. ಅದರಿಂದಾಗಿ ಹೆಚ್ಚು ಆ ಮನುಷ್ಯನನ್ನ ಶಕ್ತಿಯನ್ನ ಕುಂದಿಸಲು ಯಾವ ರೀತಿಯಾದಂಥ ಶಕ್ತಿ, ಜ್ಞಾನದ ಶಕ್ತಿ, ಮನಸ್ಸಿನ ಶಕ್ತಿ, ಜೀವನದಲ್ಲಿ ಇರ್ತಕ್ಕಂಥ ಉತ್ಸಾಹದ ಶಕ್ತಿ, ಈ ಅಂಶಗಳನ್ನ ಕುಗ್ಗಿಸಲು ನಕಾರಾತ್ಮಕ ಶಕ್ತಿಗಳಿಂದ ಪ್ರೇರಣೆ ಲಭ್ಯವಾಗುತ್ತೆ ಭಯದ ವಿಷಯಗಳನ್ನು ನೋಡಿ. ಯಾಕೆಂದ್ರೆ ಯಾವಾಗ್ಲಾದ್ರೂ ಇನ್ನೊಂದು ಟೈಮ್ ನೀವು ಸದಾ ಕಾಲ ನಿಮ್ಮ ಕುಟುಂಬ ವರ್ಗದ ಮಧ್ಯೆನೇ ಇರೋದಿಲ್ಲ, ನೀವು ಜನಗಳ ಜೊತೆನೇ ಇರೋದಿಲ್ಲ, ಪ್ರಯಾಣಗಳು ಎಂಬತಕ್ಕಂಥದ್ದಿರುತ್ತೆ, ಕಾರ್ಯಗಳು ಎಂಬತಕ್ಕಂಥದ್ದಿರುತ್ತೆ, ಮನುಷ್ಯ ಒಂಟಿ ಚಲಿಸ್ತಕ್ಕಂಥದ್ದು ಎಂಬತಕ್ಕಂಥದ್ದಿರುತ್ತೆ. ಯಾವುದೋ ಒಂದು ಸಮಯದಲ್ಲಿ ನಿಮ್ಮ ಮನಸ್ಥಿತಿಯನ್ನ ನಿಯಂತ್ರಿಸಲು ಈ ಭಯದ ವಾತಾವರಣವನ್ನ ನಿರ್ಮಿಸ್ತಕ್ಕಂಥ ಕಾರ್ಯ ನಡೀತಾ ಇದೆ. ಅದು ಯಾವುದೇ ವಿಧಾನದಲ್ಲಾಗಿರ್ಬೋದು, ವಿಡಿಯೋಗಳಾಗಿರ್ಬೋದು, ದೃಶ್ಯಗಳಾಗಿರ್ಬೋದು, ಮನುಷ್ಯ ಸಹಜವಾಗಿ ನಡ್ಕೊಳ್ತಕ್ಕಂಥ ನಡವಳಿಕೆ ಆಗಿರ್ಬೋದು, ಮಾತುಗಳಾಗಿರ್ಬೋದು, ಘಟನೆಗಳಾಗಿರ್ಬೋದು. ನೀವು ಮನುಷ್ಯ ಇರ್ತಕ್ಕಂಥ ಜಾಗದಲ್ಲಿ ಎಲ್ಲಿ ಯಾವ ವಾತಾವರಣನಾದ್ರೂ ತಗೊಳ್ಳಿ, ಅದರಲ್ಲಿ ಭಯ ಉತ್ಪನ್ನವಾಗುತ್ತೆ ಅನ್ನುವುದಾದ್ರೆ ಅಲ್ಲಿ ನೆಗೆಟಿವಿಟಿ ಎಂಬತಕ್ಕಂಥದ್ದು ಅವಶ್ಯವಾಗಿದೆ. ಆ ಸಂದರ್ಭ ಏನಿದೆ, ಆ ಮನುಷ್ಯನಿಗೆ ಆ ಜ್ಞಾನ ಇತ್ಯಾದಿಯನ್ನ ಕೊಡುತ್ತೆ. ಯಾವ ಜ್ಞಾನ ಅದು? ಭಯದ ವಾತಾವರಣದ ಜ್ಞಾನ. ಅಂತ ಸಂದರ್ಭದಲ್ಲಿ ಕುಗ್ಗಿಸ್ತಕ್ಕಂಥ ಕಾರಣಕ್ಕೋಸ್ಕರ ಜೀವಶಕ್ತಿಯನ್ನು, ಅದು ಪ್ರಾಬಲ್ಯದಿಂದ ಬದುಕಬಾರ್ದು, ಪ್ರಾಬಲ್ಯದಿಂದ ಮುಂದುವರಿಬಾರ್ದು, ಪ್ರಾಬಲ್ಯದಿಂದ ಅದನ್ನ ತನ್ನನ್ನು ತಾನು ಸಕಾರಾತ್ಮಕಗೊಳಿಸ್ಕೋಬಾರ್ದು. ಅದಕ್ಕೋಸ್ಕರ ಹೇಗಾದ್ರೂ ಏನಿದೆ ನಕಾರಾತ್ಮಕ ವರ್ಗ ಏನಿದೆ ಅದನ್ನು ಸಕಾರಾತ್ಮಕ ವರ್ಗವನ್ನ ತುಣಿಯುವ ಕಾರಣ ಹತ್ತಿಕ್ಕಲು ಅಥವಾ ತಮ್ಮ ಗುಂಪಿಗೆ ಸೆಳೆಯುವುದಕ್ಕೋಸ್ಕರ, ನೀವ್ಯಾಕೆ ಚೆನ್ನಾಗಿರ್ತೀರ ಬನ್ನಿ ಅತ್ಲಾಗ ನಮ್ಮಂಗೆ ಹಾಳಾಗೋಗಿ ಅಂತ, ಆ ಕಾರಣದಿಂದ ಮನುಷ್ಯನಿಗೆ ಪ್ರೇರಿತ ಬುದ್ಧಿಯನ್ನು ಕೊಡ್ತಾವೆ. ಯಾವುದು ಭಯದ ಇರುತ್ತೆ ನೀವು ನೋಡಿ ವಿಡಿಯೋಸ್ಗಳಲ್ಲಿ, ಹೆಚ್ಚಿನದಾಗಿ ಯಾವ ಭಯ ವಾತಾವರಣ ಆ ಒಂದು ವಿಧಾನದಲ್ಲಿ ಸಾಗುತ್ತೆ. ನಂತರದಲ್ಲಿ ಇನ್ನೂ ಒಂದು ವಿಧಾನ ಯಾವುದು? ಅದು ಪ್ರಕೃತಿಯಾದ್ಯಂತ ನಡೀತಕ್ಕಂಥ ವಿಧಾನ. ಪ್ರಕೃತಿಯಾದ್ಯಂತ ನಡೀತಕ್ಕಂಥ ವಿಧಾನದಲ್ಲಿ ಗಮನಿಸ್ತಕ್ಕಂಥ ಅಂಶ ಏನು? ಈ ಕಲಿಯುಗಕ್ಕೆ ಬಂದಿದ್ದೇವೆ. ಈ ಕಲಿಯುಗದಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಯಾವಾಗಲಾದ್ರೂ ಕೂಡ ಮಧ್ಯಂತರದಲ್ಲಿ ಪರಿವರ್ತನೆಯ ಸ್ಥಿತಿ, ಅಂತ್ಯದ ಸ್ಥಿತಿಯಲ್ಲ, ಪರಿವರ್ತನೆಯ ಸ್ಥಿತಿ ಎಂಬತಕ್ಕಂಥದ್ದು ನಿರ್ಮಾಣ ಆಗಬಹುದು. ಯಾವಾಗ ಪರಿವರ್ತನೆ ಸ್ಥಿತಿ ನಿರ್ಮಾಣ ಆಯಿತು ಗಮನಿಸಿ, ಆ ಸಂದರ್ಭದಲ್ಲಿ ಏನು ಘಟನೆ ಬೇಕಾದ್ರೂ ನಡಿಬೋದು, ಪ್ರಳಯ ಆಗ್ಬೋದು, ಸುನಾಮಿ ಬರ್ಬೋದು, ಉಲ್ಕಾಪಿಂಡಗಳೇನೆ ಉತ್ಪತ್ತಿ ಆಗ್ಬೋದು, ಅಥವಾ ಜ್ವಾಲಾಮುಖಿನೇ ಸಿಡಿಬೋದು, ಅಥವಾ ಅರ್ಥ್ಕ್ವಿಕ್ ಅಥವಾ ಒಂದು ಈ ಒಂದು ಭೂಕಂಪನೇ ಆಗಬಹುದು, ಏನ್ ಬೇಕಾದ್ರೂ ಆಗಿರ್ಬೋದು. ಅದರಿಂದಾಗಿ ಜೀವಗಳೇನಿದ್ದಾವೆ ತವಕದಲ್ಲಿದ್ದಾವೆ, ಗಾಬರಿಯ.
ಏಕೆಂದ್ರೆ ಅವು ಗೊತ್ತು, ಯಾತ್ರೆಯನ್ನ ಮಾಡ್ಕೊಂಡು ಬಂದಿದ್ದಾವೆ. ಯಾತ್ರೆ ಮಾಡ್ಕೊಂಡು ಬಂದಿದ್ದಾವೆ ಅಂದ್ರೆ ಶಾಶ್ವತವಾಗಿರುವ ಕಾರಣ ಎಲ್ಲೆಲ್ಲಿ ಬೇಕಲ್ಲಲ್ಲಲ್ಲೆಲ್ಲ ಜೀವ ಮಾಡ್ ಜೀವನ ಮಾಡ್ಕೊಂಡು ಬಂದಿದ್ದಾವೆ, ಪರಿವರ್ತನೆ ಆಗಿದ್ದಾವೆ, ಕಷ್ಟ ಸಾಧ್ಯಗಳನ್ನು ಸುಖ ಸಾಧ್ಯಗಳನ್ನು ಅನುಭವಿಸಿದ್ದಾವೆ. ಅದರಿಂದಾಗಿ ಏನ್ ನಡೆಯುತ್ತೆ ಅಂತಕ್ಕಂಥದ್ದು ಗೊತ್ತು. ಯಾರೂ ಕೂಡ ಬರೀ ದೇಹ ಅಲ್ಲ, ಪ್ರತ್ಯೇಕವಾಗಿ ಯಾರೂ ಇಲ್ಲ. ಈ ದೇಹಗಳಲ್ಲಿ ಒಂದು, ಈ ಭೂಮಂಡಲದಲ್ಲಿ ಒಂದು ಗುರುತ್ವಾಕರ್ಷಣ ಸ್ಥಿತಿ ಇದೆ ಅನ್ನೋ ಕಾರಣಕ್ಕೆ ಈ ಪಂಚತತ್ವ ಆ ಒಂದು ಗುರುತ್ವಾಕರ್ಷಣ ಸ್ಥಿತಿ ಆ ರೀತಿಯಾಗಿ ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಾ ಇದ್ದು ಮನುಷ್ಯನನ್ನ ಬೇರ್ಪಡಿಸುವಂತೆ ಈ ರೀತಿಯಾಗಿ ಲಭ್ಯಗೊಳಿಸಿದೆ. ಆದ್ರೆ ಮನುಷ್ಯ ಯಾರು, ಈ ಆತ್ಮದ ಸ್ಥಿತಿ ಏನಿದೆ, ಯಾರು ಕೂಡ ಪ್ರತ್ಯೇಕನೇ ಇಲ್ಲ. ಎಲ್ಲವೂ ಕೂಡ ವೇವ್ಸ್ಗಳ ರೂಪದಲ್ಲಿ ಕನೆಕ್ಟಿವಿಟಿ, ಕನೆಕ್ಟಿವಿಟಿ, ಕನೆಕ್ಟಿವಿಟಿ. ಹೇಗೆ ನೀವು ನೋಡಿದ್ರೆ ಸ್ಯಾಟಲೈಟ್ ನಿಂದ ಆ ಕಿರಣಗಳು ಎಷ್ಟೆಷ್ಟು ಕಡೆ ಪಾಸ್ ಆಗ್ತಾ ಇದೆ, ಎಲ್ಲೆಲ್ಲಿ ಟವರ್ ಇದ್ದಾವೆ ಅಲ್ಲೆಲ್ಲ ಗೆರೆಗಳು, ಅಲ್ಲಿಂದ ಮತ್ತೆ ಫೋನಿಗೆ ಇರ್ತಕ್ಕಂಥ ಕನೆಕ್ಟ್, ಎಷ್ಟು ಕೋಟಿ ಫೋನ್ಗಳಿದ್ದಾವೆ, ಎಲ್ಲಾ ಕನೆಕ್ಟ್ ಇದ್ದಾವೆ. ಆ ಸ್ಯಾಟಲೈಟ್ ಇಂದ ಬರ್ತಕ್ಕಂಥ ಕಿರಣಗಳೇನಿದ್ದಾವೆ, ಕನೆಕ್ಟಿವಿಟಿ ಏನಿದ್ದಾವೆ, ಥಾರ್ ಗೆರೆ ಅಂತ ಹೇಳ್ತೀವಿ ಅಥವಾ ರೇಖೆ ಅಂತ ಹೇಳ್ತೀವಿ ಅಥವಾ ಅಲ್ಲಿಂದ ಇಲ್ಲಿಗೆ ತಂತಿ ಅಂತ ಹೇಳ್ತೇವೆ ಅಲ್ವಾ. ಅದು ಕನೆಕ್ಟಿವಿಟಿ ಹೇಗಿದೆ, ಸೇಮ್ ಅದೇ ರೀತಿಯಾಗಿ ಯಾವ ಒಬ್ಬ ಮನುಷ್ಯನ ಆತ್ಮದ ಶಕ್ತಿ ಇದೆ, ಯಾವ ರೀತಿಯಾಗಿದೆ, ಎಷ್ಟು ಪ್ರಾಬಲ್ಯದಿಂದ ಇದೆ, ಕಡಿಮೆದಿಂದ ಇದೆ, ಹೇಗಿದ್ರೂ ಕೂಡ ಕನೆಕ್ಟಿವಿಟಿ ಇದೆ. ಹಾಗಿದ್ದಾಗ ಏನಾಗುತ್ತೆ, ಆ ಜೀವಗಳಿಗೆ ಎಲ್ಲಿ ಘಟನೆಗಳೇ ನಡೀತಾವೆ ಅವು ಸೂಕ್ಷ್ಮ ಸೂಚನೆಗಳು ತಿಳಿತಾವೆ. ಯಾಕೆಂತಂದ್ರೆ ಈ ಲೋಕದಲ್ಲಿ ಸದಾ ಶಾಶ್ವತವಾಗಿ ಇರುವ ಕಾರಣದಿಂದ ಜಾಗೃತ ಇದ್ದೇ ಇರ್ತ ಮನುಷ್ಯ. ಯಾವಾಗ ಜಾಗೃತಿಯಾಗಿರ್ತಾ ಇದ್ದಂತ ಸಂದರ್ಭದಲ್ಲಿ ಈಗ ನಾವು ಇಲ್ಲಿದ್ಕೊಂಡು ನಮ್ಮ ಲೋಕದಲ್ಲಿ ಏನ್ ನಡೀತಾ ಇದೆ, ನಮ್ಮ ರಾಜ್ಯದಲ್ಲಿ ಏನ್ ನಡೀತಾ ಇದೆ, ನಮ್ಮ ದೇಶದಲ್ಲಿ ಏನ್ ನಡೀತಾ ಇದೆ, ಅನ್ಯ ದೇಶಗಳಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿ ಈ ಕೈಯಲ್ಲಿ ಕಾಣುವ ಮುಖಪುಟಗಳನ್ನ ನೋಡ್ತೇವೆ. ಏನದು ಟಿವಿ ಮಾಧ್ಯಮ ಇತ್ಯಾದಿ ಏನ್ ನೋಡ್ತೀವಿ, ವೀಕ್ಷಿಸ್ತಾ ಇದ್ದೀವಿ, ನಮ್ಮ ಸುತ್ತಮುತ್ತ ಏನಾಗ್ತಾ ಇದೆ, ಎಂತ ಆಗ್ತಾ ಇದೆ ಅಂತ. ಬದುಕ್ಬೇಕಲ್ವಾ, ಎಲ್ಲರೊಂದಿಗೂ ಇರ್ಬೇಕಲ್ವಾ, ಯಾರು ಯಾರೊಂದಿಗೂ ತಪ್ಪಿಸ್ಕೊಂಡು ಹೋಗಲ್ಲ. ಕಷ್ಟ ಸುಖ ಮನುಷ್ಯನಿಗೆ ಹೇಗೆ ಹೇಗೆ ಬಂದ್ರು ಎಲ್ಲ ಜೊತೆ ಜೊತೆಲೇ ಇರ್ತಾರೆ. ಕಷ್ಟ ಅನುಭವಿಸೋರು ಒಂದ್ ಗುಂಪಿಗೆ ಹೋದ್ರು ಸುಖ ಅನುಭವಿಸೋ ಗುಂಪಿಗೆ ಇರ್ತಾರೆ, ಅಂದ್ರೆ ಜೊತೆ ಜೊತೆನೇ ಇರ್ತಾರೆ. ಯಾರು ಕೂಡ ಬೇರ್ಪಡೆಯೋದಿಲ್ಲ, ಬೇರ್ಪಡೋದಿಲ್ಲ. ಆಮೇಲೆ ಈ ಜೀವರಾಶಿಗೆ ಏನ್ ಘಟನೆಗಳು ನಡೀತಾ ಇದೆ ಎಂಬತಕ್ಕಂಥದ್ದು ಸೊ ಈ ಒಂದು ತರಂಗಗಳ ಮೂಲಕ ಗೊತ್ತಾಗುತ್ತಲ್ಲ. ನೀವೊಂದು ದೇಹ ಅಂತ ಅನ್ಕೋಬೇಡಿ, ನೀವು ತರಂಗಗಳೇ, ಹಾಗಾಗಿ ಗೊತ್ತಾಗುತ್ತಲ್ಲ. ಅದರಿಂದ ಏನಾಗ್ತಾವೆ, ಕಾನ್ಶಿಯಸ್ ಅಲ್ಲಿ ಇರ್ತಾವೆ. ಈಗ ನೋಡಿ ಲಾಸ್ ಏಂಜಲೀಸ್ ನಲ್ಲಿ ಏನ್ ಘಟನೆಗಳು ನಡೆದಿದೆ ಅಂತ, ಬೇರೆ ಬೇರೆ ಕಡೆ ಎಲ್ಲ ಉಲ್ಕಾಪಿಂಡಗಳು ಏನ್ ಬಿದ್ದಿದೆ ಅಂತ ಹೇಳಿ, ಬಿಹಾರದಲ್ಲಿ ಯಾವುದೋ ಒಂದು ಆ ಕಲ್ಲು ಬಿದ್ದಿದೆ ಎರಡು ದಿನದ ಮುಂಚಿತವಾಗಿ ಹೊಗೆ ಬರ್ತಕ್ಕಂಥದ್ದು, ಆ ಬಟ್ಟೆಗೆ ಇಟ್ಕೊಂಡ್ರು ಕೂಡ ಬಟ್ಟೆ ಸುಟ್ಟೋಗುತ್ತೆ. ಆ ಈ ತರದಲ್ಲೆಲ್ಲ ಏನ್ ಘಟನೆಗಳು ನಡೀತಾ ಇದ್ದಿದ್ದು ಇವಕ್ಕೆ ಗೊತ್ತಿರುವ ಕಾರಣದಿಂದ ಏನಾಗಿತ್ತು, ಕಾನ್ಶಿಯಸ್ ಇರ್ತಾ. ಅದರಿಂದಾಗಿ ಯಾವ್ದು ಭಯವನ್ನ ಹುಟ್ಟಿಸ್ತಕ್ಕಂಥದ್ದೆಲ್ಲ ಏನ್ ಪರಿಣಾಮಗಳು ನಡೆಯುತ್ತೆ ಅಂತದ್ದ ನಾವೇನ್ ಮಾಡ್ಬೇಕು? ಈ ಪ್ರಶ್ನೆ ಬರೋದು ಇದು ಕ್ವಶನ್ ಮಾರ್ಕ್. ಈಗ ನಾವೇನ್ ಮಾಡ್ಬೇಕು? ಜೀವಗಳು ನೀವು ಸಾಮಾನ್ಯ ಅಂತ ತಿಳ್ಕೊಬೇಡಿ. ಆ ಈಗಿನ ಕಾಲಕ್ಕೆ ಈಗಿದ್ದಾರೆ, ಇಷ್ಟಿದ್ದಾರೆ, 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 ಅವರಿಗೆ ಗೊತ್ತು. ಯಾವುದೆಷ್ಟಿದ್ದರೂ ನಮ್ಮ ಹತ್ರ ಇರೋದೊಂದೇ ಆತ್ಮ, ಅದನ್ನೇ ನಾವು ಇಲ್ಲಿಂದ ತಗೊಂಡು ಹೋಗೋದು, ಬೇರೆದೇನು ತಗೊಂಡು ಹೋಗೋಕಾಗಲ್ಲ ಅಂತ. ಅದರಿಂದ ಅದಕ್ಕೆ ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ಗಮನಿಸಿ, ಯಾವುದು ಸಕಾರಾತ್ಮಕ ಪರಿಸರ, ನಿಮ್ಮ ವೇವ್ಸ್, ನೀವು ನಿಮ್ ಸ್ವಯಂ ಶಕ್ತಿ, ಅದರಿಂದಾಗಿ ಅವುಗಳಿಗೆ ತಲುಪ್ತಾ ಇರುತ್ತೆ. ಮಲಗಿದ್ದಾಗ್ಲೂ ಕೂಡ ಎಚ್ಚರ ಕೂತ್ಕೋತಾರೆ, ಏನಾದ್ರು ದ ಭೂಮಿ ಗಡಗಡ ದಡ ದಡ ಅಂತ. ನಿಮ್ಗೆ ಹೇಗಪ್ಪ ಮನೆ ಒಳಗಡೆ ಇರ್ತೀರಿ, ಯಾವುದೋ ಒಂದು ಬಿಲ್ಡಿಂಗ್ ಮಧ್ಯದಲ್ಲಿ ಇರ್ತೀರಾ, ಹೇಗೆ ಗೊತ್ತಾಗುತ್ತೆ? ಈ ಕೆಳಗಡೆ ಭೂಮಿನಲ್ಲಿ ಮನೆಯಲ್ಲಿ ಇದ್ರಿ ಅಥವಾ ತೀರ ತುದಿಯಲ್ಲಿ ಇರ್ತಕ್ಕಂಥ ಅಪಾರ್ಟ್ಮೆಂಟ್ಗಳು ಯಾವ್ದಾದ್ರು ಮನೆಯಲ್ಲಿ ಇದ್ರಿ, ನಿಮ್ಗೆ ಹೇಗಪ್ಪ ಗೊತ್ತಾಗುತ್ತೆ ಭೂಮಿ ಗಡಗಡ ಅನ್ನೋದು? ನಿಮ್ಗೆ ಕನೆಕ್ಟಿವಿಟಿನೇ ಇಲ್ಲ ಅಂತಂದ್ರೆ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ನಿಮ್ ಜೀವ ಯಾಕೆ ಎದ್ ಕೂರುತ್ತೆ ಅಲ್ವಾ? ಕೂರುತ್ತೆ ಅಂತಂದ್ರೆ ಏನು? ನೀವು ದೇಹ ಅಲ್ಲ, ಎನರ್ಜಿ ಎಲ್ಲ ಕೂಡ ಕನೆಕ್ಟಿವಿಟಿ ಏನೋ ಹೊಂದಿದೆ. ಯಾವ ಜೀವಗಳು, ಪ್ರಾಣಿ ಪಕ್ಷಿ ಜೀವ ಜಂತು ಯಾರು ಕೂಡ ಕನೆಕ್ಟಿವಿಟಿಯಿಂದ ಇಲ್ಲ ಎಂಬತಕ್ಕಂಥದ್ದೇ ಇಲ್ಲ. ಈ ಭೂಮಂಡಲವನ್ನು ನೋಡಿ, ಉಂಡೆಯ ರೀತಿಯಾಗಿ ಏನಿದೆ ಭೂಮಂಡಲ, ಹಾಗೆ ಎಲ್ಲವೂ ಕೂಡ ಕನೆಕ್ಟಿವಿಟಿ ಇದೆ. ಭೂಮಿ ಮೇಲೆ ಇದ್ದ ಎಲ್ಲೂ ಹೋಗಿಲ್ಲ, ಭೂಮಿ ಒಳಗಡೆನೂ ಇಲ್ಲ, ಆಕಾಶದಲ್ಲೂ ಇಲ್ಲ. ನೋಡಿ, ಭೂಮಿ ಮೇಲೆ ಸಮಾನಾಂತರವಾಗಿರೋದು ಜೀವ. ಒಂದು ವ್ಯವಸ್ಥೆಯನ್ನು ದಾಟಿ ಮುಂದಕ್ಕೆ ಇಲ್ವೇ ಇಲ್ಲ ಯಾರು ಕೂಡ. ಅದರಿಂದ ಹಾಗೆ ಈಗ ನೀವು ನೋಡ್ಬೋದು, ಏನು ಸ್ಯಾಟಲೈಟ್ಗಳು ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ, ಮತ್ತೊಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಕನೆಕ್ಟಿವಿಟಿಯನ್ನು ಹೊಂದಿರತಕ್ಕಂಥ ಈ ರೇಖೆಗಳನ್ನ ಹಾಕಿರ್ತಾರೆ ನೋಡಿ ಭೂಮಂಡಲದ ಮೇಲೆ. ಅದೇ ರೀತಿಯಾಗಿ ಸೇಮ್ ಎಲ್ಲರೂ ಕೂಡ ಕನೆಕ್ಟಿವಿಟಿಯಿಂದ ಇರೋ ಕಾರಣ ಏನಾಗುತ್ತೆ, ಇದು ಜೀವಗಳೇನ್ ಮಾಡ್ತಾವೆ, ಯಾವುದೇ ಹಾನಿಕಾರಕ ಘಟನೆ, ಯಾವ ಇರ್ತಕ್ಕಂಥ ಸ್ಥಿತಿ, ವಾಸ ಅಲ್ಲ, ಇದು ಶಾಶ್ವತವಾದ ಭೂ ಜಾಗ ಅಲ್ಲ, ಇದು ಇಲ್ಲಿ ವಾಸ ಅಲ್ಲ, ಇದು ವಾಸ ಅಲ್ಲ, ಅದರಿಂದಾಗಿ ಇದು ಶಾಶ್ವತವಾದಂಥ ಜಾಗ ಅಲ್ಲ. ಅದರಿಂದಾಗಿ ಏನು ನಾವು ಇರ್ತಕ್ಕಂತಹ ಸ್ಥಿತಿ ಸ್ಥಿತಿ ಈ ಇರ್ತಕ್ಕಂಥ ಸ್ಥಿತಿನಲ್ಲಿ ಈಗ ಪರಿವರ್ತನೆ ಆಗ್ತಾ ಇದೆ. ನೆಕ್ಸ್ಟ್ ನಾವೇನ್ ಮಾಡ್ಬೇಕು? ಈ ಪ್ರಶ್ನೆಗೆ ಎಲ್ಲವೂ ಕೂಡ ಆ ಒಂದು ಘಟನೆಗಳತ್ತ ಚಿತ್ತವನ್ನ ಹರಿಸಿರ್ತವೆ, ಚಿತ್ತಗಮನ ಗಮನವನ್ನ ಹರಿಸಿರ್ತವೆ. ಯಾವ ಘಟನೆಗಳು ಹಾನಿಕಾರಕ, ಈಗ ಪ್ರಕೃ ಪ್ರಾಕೃತಿಕ ವಿಕೋಪ, ಈಗ ಬೆಟ್ಟ ಬೆಟ್ಟಗಳನ್ನೇ ಗುಡ್ಡ ಗುಡ್ಡಗಳು ಉಟ್ಕೊಳ್ತಕ್ಕಂಥದ್ದು ಅಥವಾ ಆ ಬೀಳ್ತಕ್ಕಂಥದ್ದು, ಆ ಜ್ವಾಲಾಮುಖಿ ಇದಾಗ್ತಕ್ಕಂಥದ್ದು, ಇದೆಲ್ಲ ಆದ್ರೆ ಗೊತ್ತಾಗುತ್ತಲ್ವ ಜೀವ ಇಲ್ಲಿ ಈ ಒಂದು ದೇಹದ ಧಾರಣೆಯನ್ನ ಮಾಡ್ಕೊಂಡಿರ್ಲಿಕ್ಕೆ ಈ ಸ್ಥಿತಿ ಯೋಗ್ಯವಾಗಿಲ್ಲ ಅಂತ. ಅದರಿಂದಾಗಿ ಅವೆಲ್ಲಾ ಜಾಗಗಳಲ್ಲೂ ಇಂಥದ್ದೆಲ್ಲ ಬೇಕಾದಷ್ಟು ನೋಡ್ಕೊಂಡು ಬಂದಿರೋ ಕಾರಣದಿಂದ ಏನಾಗಿರುತ್ತೆ, ಆ ಒಂದು ಸಿಗ್ನಲ್ಗಳು ಗೊತ್ತಾಗ್ಬಿಡುತ್ತೆ. ಈಗ ಯಾರು ಸಂಗೀತದಲ್ಲಿ ಪಾಂಡಿತ್ಯವನ್ನ ಪಡೆದಿದ್ದಾರೆ ಅವರಿಗೆ ಯಾವುದು ಈ ರಾಗ ಅಂದ್ರೆ ಯಾವುದು ಚಂಪಕ ರಾಗ, ಇನ್ನೊಂದು ರಾಗ, ಮತ್ತೊಂದು ರಾಗ, ಆ ಮಾಲಿಕೆ ಈ ಮಾಲಿಕೆ ಎಲ್ಲವನ್ನೂ ಕೂಡ ಹೇಳ್ತಾರೆ. ಇದು ಪಲ್ಲವಿನೋ ಚರಣದಲ್ಲಿ ಬರ್ತಕ್ಕಂಥದ್ದು ಏನು ಇತ್ಯಾದಿ ಎಲ್ಲವನ್ನು ಕೂಡ ಹೇಳ್ತಾರೆ, ಯಾಕೆಂದ್ರೆ ಅವರಿಗೆ ಗೊತ್ತು. ಹಾಗಾಗಿ ಈ ಜೀವಗಳು ಭಯದ ಹಿಂದೆ ಯಾಕೆ ಓಡ್ತಾ ಇದ್ದಾವೆ, ಚಿತ್ರಗಳ ಹಿಂದೆ ಯಾಕೆ ಓಡ್ತಾ ಇದ್ದಾವೆ ಅಂದ್ರೆ ಕಾನ್ಶಿಯಸ್ನೆಸ್, ಜಾಗೃತಿಯ ಸ್ಥಿತಿ. ದೇಹಕ್ಕಲ್ಲ, ದೇಹದಲ್ಲಿನ ಜೀವಾತ್ಮಕಕ್ಕೂ ಅಲ್ಲ, ಅದರಲ್ಲಿ ಇರ್ತಕ್ಕಂಥ ಸಕಾರಾತ್ಮಕ ವಾತಾವರಣಕ್ಕೆ, ಸಕಾರಾತ್ಮಕ ಸ್ಥಿತಿಗೆ. ಜೀವಾತ್ಮ ಇನ್ನೂ ಆಸೆ, ಆಕಾಂಕ್ಷೆ, ಇಚ್ಛೆ ಇತ್ಯಾದಿ ಕಾರ್ಯಗಳನ್ನ ಮನುಕುಲ ಹೇಗ್ ನಡೆಯುತ್ತೆ ಅನ್ನೋದಕ್ಕಿಂತಾನು ಈ ಭೂಮಂಡಲದಲ್ಲಿ ಮನುಷ್ಯ ಜೀವನ ಹೇಗಿರುತ್ತೆ ಅನ್ನೋ ನಿಟ್ಟಿನಲ್ಲಿ ಸಾಕ್ತಾ ಇದೆ. ಅದೇನ್ ತಪ್ಪಲ್ಲ, ಆದರೂ ಅದರಲ್ಲಿ ಜಾಗೃತಿ ಎಂಬತಕ್ಕಂಥದ್ದಿದೆ. ಆ ಜಾಗೃತಿ ಯಾವುದು? ಸೂಕ್ಷ್ಮ ಲೋಕದಲ್ಲಿ ಏನು ಘಟನೆಗಳು ನಡೀತಾ ಇದ್ದಾವೆ. ಆತ್ಮಗಳಲ್ಲಿ ಪೈಪೋಟಿ ಇದೆ, ಆದಾಗ್ಯೂ ಕೂಡ ಒಂದು ಘಟನೆಗಳು ಏನು ನಡೀತಾ ಇದ್ದಾವೆ ಅದರತ್ತ ಚಿತ್ತ ಗಮನ ಇರುತ್ತೆ. ಆ ಕಾರಣದಿಂದ ಯಾರೇ ಯಾವುದೇ ಒಂದು ಭಯದ ವಾತಾವರಣ ಆಗಿರ್ಬೋದು, ಅಥವಾ ಯಾವುದೇ ಒಂದು ಪ್ರಾಕೃತಿಯಲ್ಲಿ ನಡೀತ ಪ್ರಕೃತಿಯಲ್ಲಿ ನಡೀತಕ್ಕಂಥ ಇರ್ಬೋದು, ನಮ್ಮ ರಾಜ್ಯ, ದೇಶ ಇತ್ಯಾದಿ ಭೂಮಂಡಲದಲ್ಲಿ ಎಲ್ಲದೇ ಯಾವುದೇ ಒಂದು ವಿಭಾಗದಲ್ಲಿ ಅದರ ಕಡೆ ಎಲ್ಲರ ಚಿತ್ತ ಇರುತ್ತೆ. ಏನಾದ್ರೂ ಒಂದು ಒಂದು ಘಟನೆ ಆಯ್ತು ಅಂತಂದ್ರೆ ಒಂದು ಟಿವಿಗಳು ಓಡ್ತಾ ಓಡ್ತಾ ಓಡ್ತಾ, ಫೋನ್ ಓಡ್ತಾ ಓಡ್ತಾ, ಬ್ಯಾಟ್ರಿನೂ ಬೇಕಾದ್ರೂ ಏನಾದ್ರೂ ಆಗೋಗ್ಬೋದು, ಫೋನ್ ಏನಾರು ಆಗ್ಬೋದು, ಕಣ್ಣೇ ಬೇಕಾದ್ರೆ ಏನಾರು ಆಗ್ಬೋದು, ಮೆದುಳು ಮನಸ್ಸೇ ಏನಾದ್ರೂ ಆಗ್ಬೋದು, ಆದ್ರೂ ಬಿಡೋದಿಲ್ಲ. ಕಾರಣ ಏನು? ಯಾರು ಜರ್ನಿಗೆ ಬಂದಿದ್ದಾರೆ ಅವರವ್ರ ಬಗ್ಗೆ ಚಿಂತೆಯನ್ನ ಮಾಡೇ ಮಾಡ್ತಾರೆ. ಮನುಷ್ಯಕುಲ ಇಲ್ಲಿ ಬಂದಿರ್ತಕ್ಕಂಥ ಪ್ರಯಾಣ ಏನಿದೆ ಭೂಮಂಡಲದ ಮೇಲೆ ಜರ್ನಿ, ಆ ಸಂದರ್ಭದಲ್ಲಿ ಈಗ what next, ನಾನೇನ್ ಮಾಡ್ಬೇಕು, ಈ ಒಂದು ವಿಷಯಕ್ಕೋಸ್ಕರ ಎಲ್ಲ ಕಾನ್ಶಿಯಸ್ ಇದ್ದೇ ಇರ್ತಾರೆ. ಯಾರು ಕೂಡ ತನ್ನನ್ನು ತಾನು ಮರ್ತಿರ್ತಕ್ಕಂಥವ್ರು ಕಡಿಮೆ ಹ್ಮ್ ಅಂತ ಹೇಳ್ತಾ, ಆ ಕಾರಣಕ್ಕೋಸ್ಕರ ಆ ಇಂತಹ ಯಾವುದೇ ಒಂದು ಭಯದ ವಾತಾವರಣ, ಈಗ ಆ ದೆವ್ವಗಳಿಗೆ ಸಂಬಂಧಪಟ್ಟಂತಹ ಒಂದು ವಿಡಿಯೋಸ್ಗಳಿರ್ಬೋದು, ನ್ಯೂಸ್ಗಳಿರ್ಬೋದು, ಅದ್ರ ಕಡೆ ಗಮನ ಹರಿಸ್ತಾರೆ. ಯಾಕೆಂದ್ರೆ ಗೊತ್ತಿರೋದಿಲ್ಲ ಅದರಿಂದ ಏನ್ ಹಾನಿ ಆಗುತ್ತೆ, ಏನ್ ಅನುಕೂಲ, ಏನ್ ಅನಾನುಕೂಲ, ಇದನ್ನ ನೋಡ್ತಕ್ಕಂಥ ಕೇಳ್ಕೊಳ್ತಕ್ಕಂಥ what next, ನನಗೇನ್ ಮಾಡ್ಕೋಬೇಕು, ಅದ್ರ ಕ್ಯೂರಿಯಾಸಿಟಿ, ಅದ್ರ ಬಗ್ಗೆ ತಿಳಿಲಿಕ್ಕೆ. ಅದರಿಂದಾಗಿ ಮನುಕುಲ ಎಂಬತಕ್ಕಂಥದ್ದೇನಿದೆ ಅದಕ್ಕೆಲ್ಲ ಗೊತ್ತಿರುತ್ತೆ. ಆದಾಗ್ಯೂ ಕೂಡ ಈ ಜೀವದ ಸ್ಥಿತಿಯಲ್ಲಿ ನಾನಿದ್ದೇನೆ, ಬಂಧಿತನಾಗಿದ್ದೇನೆ ಪಂಚತತ್ವ ದೇಹದಲ್ಲಿ, ಅದರಿಂದಾಗಿ ಈಗ ನಾನೇನ್ ಮಾಡ್ಬೇಕಾಗತ್ತೆ ಅನ್ನೋದನ್ನ ತಿಳಿಯೋದಕ್ಕೋಸ್ಕರ ಅಷ್ಟು ಕ್ಯೂರಿಯಾಸಿಟಿ ಇರುತ್ತೆ, ಅಷ್ಟು ಗಮನ ಇರುತ್ತೆ. ಇದು ಎಚ್ಚರಿಕೆ ವಿನ ಬೇರೆ ಸಮಸ್ಯೆ ಅಲ್ಲ ಅಂತ ಹೇಳ್ತಾ ಇವಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ದೇಹದಲ್ಲಿದ್ದರೂ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಮನೆಯಲ್ಲಿ ಇದ್ರೂ ನಿವಾರಣೆ ಆಗ್ತವೆ. ದೋಷ ಇತ್ಯಾದಿ ಇದ್ರೆ ಅದು ಪರಿಶೀಲನೆ ಮಾಡ್ಕೊಂಡು ಪರಿಹಾರವನ್ನು ಕೂಡ ಮಾಡ್ಕೋಬೇಕು. ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ವ್ಯವಹಾರಗಳು ಹಾಳಾಗ್ತಾ ಇದ್ರೆ ಇದನ್ನ ಹಾಕೊಳ್ಳಿ. ಮನೆಯಲ್ಲಿ, ವ್ಯವಹಾರ ಸ್ಥಳಗಳಲ್ಲೂ ಕೂಡ ನೀವು ಹಾಕಬಹುದು. ಅಂಗಡಿ ಲೀಸು, ಈ ತರ ಏನು ಲೀಸು, ರೆಂಟು ಅಥವಾ ನಿಮ್ಮ ಸ್ವಂತದ್ದು ಅಂಗಡಿ ಇತ್ಯಾದಿಗಳಿಗೆ ಇದ್ದಿದ್ದಂಥ ಪಕ್ಷದಲ್ಲೂ ಕೂಡ ಅಲ್ಲಿ ಹಾಕ್ಬೋದು. ನಿಮ್ಮ ಕ್ಯಾಬಿನ್ಸ್ ಅಲ್ಲಿ ಏನಿರ್ತಾವಲ್ಲ ಹಾಕ್ಬೋದು. ಅಥವಾ ವಸ್ತುಗಳನ್ನು, ಸರಕುಗಳನ್ನ ತಗೊಂಡೋಗಿ ರಾಶಿ ರಾಶಿ ಏನ್ ತುಂಬಿರ್ತೀರಾ, ಬೇಕಾದಷ್ಟು ಅದೆಲ್ಲ ಒಂದು ದೂಷಿತ ಸ್ಥಿತಿ ಅಂದ್ರೆ ಅದಕ್ಕೆ ಏನ್ ಹೇಳ್ತಾರೆ, ಧೂಳ್ ಬಿದ್ದಿದ್ರೆ ಅಥವಾ ಬಲೆ ಕಟ್ಟಿದ್ರೆ ಇತ್ಯಾದಿ ಇದೆಲ್ಲ ಆಗಿರುತ್ತಲ್ಲ. ಇಂತಹ ವಾತಾವರಣಗಳಿದ್ದಂಥ ಪಕ್ಷದಲ್ಲಿ ಎನರ್ಜಿ ಅಟ್ಯಾಕ್ ಇದ್ದೇ ಇರುತ್ತೆ. ದೊಡ್ಡ ದೊಡ್ಡ ಹಾಲ್ಗಳನ್ನ ಇತ್ಯಾದಿ ಇದೆಲ್ಲ ಮಾಡ್ಕೊಂಡು ಮಷಿನರೀಸ್ ಇದೆಲ್ಲ ಹಿಡಿದಕ್ಕೆ ಹಾಳಾಗ್ತಕ್ಕಂಥದ್ದು, ವ್ಯವಹಾರಗಳಾಗೋದಿಲ್ಲ, ಜಗಳಾಡೋದು, ಕದನ ಇತ್ಯಾದಿ ಸಮಸ್ಯೆಗಳೇನು ಲಾಸ್ ಆಗ್ತಕ್ಕಂಥದ್ದು ಇತ್ಯಾದಿ ಏನಿದೆ ಇರ್ತಾರೆ ಅಲ್ಲೆಲ್ಲ ಅವ್ರವ್ರು ಇದ್ದೇ ಇರ್ತಾರೆ. ಲಾಸ್ ಮಾಡ್ತಕ್ಕಂಥ ಎನರ್ಜಿಸ್ ಇದ್ದೇ ಇರ್ತಾರೆ. ಅಲ್ಲೆಲ್ಲ ಕೂಡ ನೀವು ವಾರಕ್ಕೊಂದ್ಸರಿನಾದ್ರೂ ಕೂಡ ಧೂಪ ಎಲ್ಲ ಹಿಡಿಬೋದು, ಅದೆಲ್ಲ ಅನುಕೂಲ ಆಗ್ತಾ ಬರುತ್ತೆ. ಅದನ್ನ ಪ್ರಯೋಗ ಮಾಡಿ ನೋಡಿ ನಿಮ್ಗೆ ಗೊತ್ತಾಗ್ತದೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಹಚ್ತಕ್ಕಂಥ ಆಯಿಲ್ ಬೇರೆ, ತಲೆಗೆ ಹಚ್ತಕ್ಕಂಥ ಆಯಿಲ್ ಬೇರೆ, ಎರಡು ಕೂಡ ಎಫೆಕ್ಟಿವ್ ಆಗಿದೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಲಕ್ಷಣಗಳಂತೂ ಬರುತ್ತೆ ನಿಮ್ಮ ದೇಹಕ್ಕೆ ಹಚ್ಚಿದಾಗ. ಆ ದೇಹದಲ್ಲಿ ರೋಗಾಣುಗಳಿಂದ ಕೂಡಿರ್ತಕ್ಕಂಥ ಆತ್ಮಗಳು ಇರೋದ್ರಿಂದ ಅವು ಕಾಯಿಲೆ ಇತ್ಯಾದಿಯಾಗಿ ಸತ್ತೋರ್ತಾರೆ. ಹಾಗಾಗಿ ಅಂತಹದ್ದೇನಾರು ಅಟ್ಯಾಕ್ ಆಗಿದ್ರೆ ರೋಗಾಣುಗಳು ಕೀಟಾಣುಗಳು ಇರ್ತವೆ, ಔಷಧಿ ಹಚ್ಚಿದಾಗ ಲಕ್ಷಣಗಳು ಕಂಡು ಬರುತ್ತೆ. ಆದ್ರೆ ಈ ಔಷಧಿಯಿಂದ ಏನು ತೊಂದರೆ ಆಗೋದಿಲ್ಲ, ಆ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತವೆ. ಪೌಡರ್ ಇದೆ, ದೇಹಕ್ಕೆ ಹಚ್ಚೋದು, ತಲೆಗೆ ಹಚ್ಚೋದು, ಆತ್ಮದ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಅದನ್ನು ಲೇಪನವನ್ನು ಮಾಡ್ಕೊಂಡು ಸ್ನಾನವನ್ನು ಮಾಡ್ತಕ್ಕಂಥದ್ದು. ದೇಹ ಶುದ್ಧೀಕರಣ ಆಗುತ್ತೆ, ನೆಗೆಟಿವಿಟಿ, ಕೆಟ್ಟ ವಾಯು ತತ್ವ, ವಾಯು ಸೆಲ್, ಆತ್ಮದ ಹಾವಳಿ ಏನಿರುತ್ತೆ ಅದೆಲ್ಲ ಕಡಿಮೆ ಆಗ್ತದೆ.
Phone number six three six four two zero five seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ನಿಮ್ಮ ಸಮಸ್ಯೆಗಳು ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಪರಿಶೀಲನೆ ಮಾಡಿಸ್ಕೋಬಹುದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಅಂಗಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು. ಜೊತೆಗೆ ಫೋಟೋಗಳ ಮೂಲಕ ಅಂಗಸಾಮುದ್ರಿಕ ಪರಿಶೀಲನೆಯನ್ನ ನೀವು ಮಾಡಿಸ್ಬೋದು. ಹಾಗೆ ವಾಸ್ತು ಪರಿಶೀಲನೆಯನ್ನು ಕೂಡ ಮಾಡಿಸ್ಬೋದು. ಮತ್ತೆ ನಂಬರ್ಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಡೇಟ್ ಆಫ್ ಬರ್ತ್ ಇತ್ಯಾದಿ ನಂಬರ್ ಏನಿದೆ ಆ ನಂಬರ್ಗೆ ಸಂಬಂಧಪಟ್ಟಂತೆ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆಯೇ ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಈ ರೀತಿಯಾಗಿ ಕಾರ್ಯಗಳನ್ನು ಮಾಡಿದ್ರಿಂದ ನಿಮ್ಗೆ ಹಾನಿಯಾಗಿದ್ರೆ ಅದ ಕೂಡ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ, ಮಂತ್ರ, ತಂತ್ರಗಳನ್ನ ಪ್ರಯೋಗವನ್ನ ಮಾಡಿ ಅಥವಾ ಬೇರೆಯವರಿಂದ ಮಾಡಿಸಿ ಹಾನಿಗೆ ಒಳಗಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದನ್ನು ಕೂಡ ಕೇಳಿ ನೀವು ಪರಿಶೀಲನೆಯನ್ನು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ, ಫೋನ್ ಕರೆ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆ ನಿಮ್ಮ ಸಮಸ್ಯೆಗಳಿದ್ರು ಕೂಡ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರ ಮಾರ್ಗದರ್ಶನ ಮೂಲಕ ಅಂದ್ರೆ ಫೋನ್ ಮೂಲಕ ನೀವು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.